ಡಾಕ್ಟರ್ ಸವಡಿ ತಾಯಿ ಶಾರದಾ ನಿಧನ. ಗಂಗಾವತಿ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಯ ಹೆಸರಾಂತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಈಶ್ವರ ಸವಡಿ, ಡಾಕ್ಟರ್ ಬಸವರಾಜ್ ಸವಡಿ ಇವರ ಜನ್ಮದಾತೆ ಶ್ರೀಮತಿ ಶಾರದಾ ಗಂಡ ಸಿದ್ದರಾಮಪ್ಪ ಸವಡಿ, ವಯಸ್ಸು 80. ಇವರು ಇಂದು ಮುಂಜಾನೆ ಹಸ್ತಾಂಗತರಾಗಿದ್ದಾರೆ. ಇವರಿಗೆ ಇಬ್ಬರು ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳಿದ್ದು, ಇವರ ಪಾರ್ಥಿವ ಶರೀರವನ್ನು ಗಂಗಾವತಿ ನಗರದಲ್ಲಿ ಮಧ್ಯಾಹ್ನ 2 ಗಂಟೆಯವರೆಗೆ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿದ್ದು, ಮಧ್ಯಾಹ್ನದ ನಂತರ ಇವರ ಸ್ವಗ್ರಾಮವಾದ ಗದಗ ಜಿಲ್ಲೆಯ ಬನ್ನಿಕೊಪ್ಪ ಗ್ರಾಮದಲ್ಲಿ ಇಂದು ಸಂಜೆ 5 ಗಂಟೆಗೆ ಅಂತ್ಯಕ್ರಿಯೆ ಇರುತ್ತದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ.